ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ Acharya IAS YouTube ಚಾನೆಲ್ಗೆ ಸ್ವಾಗತ. ಈಗಾಗಲೇ 2024ನೇ ಸಾಲಿನ IAS ಪರೀಕ್ಷೆ ಅಥವಾ ಸಿವಿಲ್ ಸರ್ವಿಸ್ ಎಕ್ಸಾಮ್ನ ಪ್ರಿಲಿಮ್ಸ್ ಮುಗ್ದಿದ್ದು ನಿಮ್ಮೆಲ್ಲರ ಪೇಪರು ಚೆನ್ನಾಗಾಗಿದೆ ಎಂದು ಭಾವಿಸ್ತೀನಿ. ಈ ವರ್ಷ ಪ್ರಿಲಿಮ್ಸ್ ಟು ಮೇನ್ಸ್ ಗ್ಯಾಪ್ ಕಳೆದ ವರ್ಷಗಳಿಗಿಂತ ಬಹಳ ಕಡಿಮೆ ಇದೆ. ಯಾಕಂದರೆ ಪ್ರಿಲಿಮ್ಸ್ ಎಕ್ಸಾಮು ಪೋಸ್ಟ್ಪೋನ್ ಆಗಿತ್ತು. ಹಾಗಾಗಿ ಹಿಂದಿನ ವರ್ಷಗಳಂತೆ ಯಾರೂ ಕೂಡ ಪ್ರಿಲಿಮ್ಸ್ ಆದ ತಕ್ಷಣ ಜಾಸ್ತಿ ಗ್ಯಾಪ್ ತೆಗೆದುಕೊಳ್ಳದೆ ಮೇನ್ಸ್ ಪ್ರಿಪರೇಷನ್ ಮಾಡೋದು ಸೂಕ್ತ. ಸೊ ಇದು ನಮ್ಮ ಸಲಹೆ. ಹಾಗಾಗಿ ನಾವು Acharya IAS ವತಿಯಿಂದ ಕನ್ನಡ ಸಾಹಿತ್ಯ ಐಚ್ಛಿಕ ವಿಷಯದ ಮೇಲೆ 2024ನೇ ಸಾಲಿನಲ್ಲಿ ಮೇನ್ಸ್ ಪರೀಕ್ಷೆ ಬರೆಯುವವರಿಗೆ ಟೆಸ್ಟ್ ಸೀರೀಸ್ ಅಂದರೆ ಅಣಕು ಪರೀಕ್ಷೆಗಳ ಸರಣಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಪರೀಕ್ಷೆ ಮುಂದಿನ ವಾರದಿಂದ ಅಂದರೆ 26ನೇ ತಾರೀಕು ಬುಧವಾರದಿಂದ ಪ್ರತಿ ಬುಧವಾರ ನಿಮ್ಮ ಪರೀಕ್ಷೆ ಮೇನ್ಸ್ ಪರೀಕ್ಷೆ ಸ್ಟಾರ್ಟ್ ಆಗುವವರೆಗೆ ನಡೀತಾ ಹೋಗುತ್ತದೆ. ಒಟ್ಟು 14 ಪರೀಕ್ಷೆಗಳು ನಿಮಗೆ ಈ ಸರಣಿಯಲ್ಲಿ ನಿಮಗೆ ಸಿಗ್ತವೆ. ಇದರಲ್ಲಿ 10 ಕಿರು ಪರೀಕ್ಷೆಗಳು. ನಾವು ಎಂಟೈರ್ ಸಿಲೆಬಸ್ಸನ್ನು ಈಸಿಯಾಗಿ ನಿಮಗೆ ಓದೋ ಥರ ಮತ್ತು ಎಕ್ಸಾಮ್ಗೆ ಹೆಲ್ಪ್ ಆಗೋ ಥರ ಡಿವೈಡ್ ಮಾಡಿದ್ದು. ಸೊ ಒಟ್ಟು 10 ಕಿರು ಪರೀಕ್ಷೆಗಳಿದ್ದಾವೆ, 4 ಫುಲ್ ಲೆಂತ್ ಪರೀಕ್ಷೆಗಳಿದ್ದಾವೆ. ಈ 10 ಕಿರು ಪರೀಕ್ಷೆಗಳಲ್ಲಿ ವಿಶೇಷವಾಗಿ 2 ಸಂದರ್ಭ ಸ್ವಾರಸ್ಯದ ಪರೀಕ್ಷೆಗಳನ್ನು ಇಟ್ಟಿದ್ದೇವೆ. ಸೊ ಈ ಪರೀಕ್ಷೆಯಲ್ಲಿ ಪ್ರತಿ ಬುಧವಾರ ಇರುತ್ತೆ. ಪ್ರತಿ ವಾರ ನಿಮಗೆ ಅದರ ಡಿಟೇಲ್ಡ್ ಸಿಲೆಬಸ್ ಅನ್ನು ಕೊಡ್ತೀವಿ, ಅದರ ಪ್ರಕಾರ ನಿಮಗೆ ಪರೀಕ್ಷೆ ಇರುತ್ತೆ. ಪರೀಕ್ಷೆ ನಡೆದ ಬಳಿಕ ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮಾಧ್ಯಮದಲ್ಲಿ ನಿಮಗೆ ಪರೀಕ್ಷೆಯ ಚರ್ಚೆ, ಮಾದರಿ ಉತ್ತರಗಳ ಚರ್ಚೆಯನ್ನು ಮಾಡಿಕೊಡಲಾಗುತ್ತದೆ, ಪೇಪರ್ಗಳ ಮೌಲ್ಯಮಾಪನವನ್ನು ಮಾಡಿಕೊಡಲಾಗುತ್ತದೆ ಮತ್ತು 1-to-1 discussion ಮತ್ತು ನೀವು ಎಲ್ಲಿ ಎಡವುತ್ತಾ ಇದ್ದೀರಾ, ಏನೇನು ಮಾಡಬೇಕು ಎನ್ನುವುದರ ಬಗ್ಗೆ ಸಲಹೆಗಳನ್ನು ಕೊಡ್ತಾ ಇದ್ದೀವಿ. ಸೊ ಅದು ಅಷ್ಟು ಅಲ್ಲದೆ ನಾವು ಕನ್ನಡ ಸಾಹಿತ್ಯದ ಹಿಂದಿನ ಪೇಪರ್ಗಳನ್ನು ನೋಡಿದರೆ ಪ್ರಶ್ನೆಗಳು ಪ್ರೀವಿಯಸ್ ಇಯರ್ ಕ್ವಶನ್ನ ಥೀಮಲ್ಲೇ ರಿಪೀಟ್ ಆಗ್ತಾ ಹೋಗ್ತವೆ. ಹಿಂದೆ ಮುಂದೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಹೊರತು ವಿಶೇಷವಾಗಿ ಬೌನ್ಸರ್ ಕ್ವಶನ್ಗಳು ಬಹಳ ಕಡಿಮೆ ಕನ್ನಡ ಸಾಹಿತ್ಯದಲ್ಲಿ. 90% ಪ್ರಶ್ನೆಗಳು ಅದೇ ಪ್ರಶ್ನೆಗಳು ರಿಪೀಟ್ ಆಗ್ತಾ ಹೋಗ್ತವೆ. ಹಾಗಾಗಿ ನಮ್ಮ ಪರೀಕ್ಷಾ ಸರಣಿಯಲ್ಲಿ ಕೂಡ ನಾವು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಲೈನಲ್ಲೇ ಕ್ವಶನ್ಸ್ ಅನ್ನು ಸಿದ್ಧಪಡ್ತೀವಿ. ಸೊ ಬೌನ್ಸರ್ಸ್ಗಳನ್ನ ಜಾಸ್ತಿ ಇಟ್ಟು ನಿಮ್ಮನ್ನ ಅನ್ಸೆಟಲ್ ಮಾಡುವಂತಹ ಉದ್ದೇಶ ನಮಗಿಲ್ಲ. ಸೊ ನೀವು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇದುವರೆಗೆ ಬಂದಿರುವಂಥ ಎಲ್ಲಾ ಪ್ರಶ್ನೆಗಳಿಗೆ ಮಾದರಿ ಉತ್ತರ ತಯಾರಾಗಿದ್ರೆ ನೀವು ಎಕ್ಸಾಮ್ ಅಲ್ಲಿ ಯಾವ ರೀತಿ ಪ್ರಶ್ನೆ ಬಂದರೂ ಕೂಡ ಬರೆಯುವಂತಹ ಸಾಮರ್ಥ್ಯ ಪಡಿಬಹುದು ಎಂಬುದು ನಮ್ಮ ನಂಬಿಕೆ. ಸೊ ಈ ಪರೀಕ್ಷಾ ಸರಣಿಯಲ್ಲಿ 2023ನೇ ಸಾಲಿನಲ್ಲಿ 644ನೇ ರ್ಯಾಂಕ್ ಪಡೆದಂತಹ ಶಾಂತಪ್ಪ ಕುರುಬರ ಸರ್ ಮತ್ತು ನಾನು Devicharan ಈ ಪರೀಕ್ಷಾ ಸರಣಿಯನ್ನು ನಿಮಗೆ ನಡೆಸಿಕೊಡ್ತಾ ಇದ್ದೀವಿ. ಸೊ ಆ ಪರೀಕ್ಷಾ ಸರಣಿಯಲ್ಲಿ ನಾವು ಯಾವ ರೀತಿ ಪ್ರಶ್ನೆ ಕೇಳ್ತೀವಿ, ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ ಅನ್ನೋದರ ಬಗ್ಗೆ ಕೆಲವೊಂದು ಸ್ಯಾಂಪಲ್ಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, 2022ರಲ್ಲಿ ಮೇನ್ಸಲ್ಲಿ ಒಂದು ಪ್ರಶ್ನೆ ಬಂದಿತ್ತು, ಪೇಪರ್ ಒನ್ನಲ್ಲಿ ಒಂದು ಪ್ರಶ್ನೆ ಬಂದಿತ್ತು. ಅದು ಆಧುನಿಕ ಕನ್ನಡ ಸಾಹಿತ್ಯದ ಸಾಹಿತ್ಯ ಪ್ರಕಾರಗಳು ಯಾವುವು ಅಂತ 20 ಮಾರ್ಕ್ಸಿಗೆ ಪ್ರಶ್ನೆ ಬಂದಿತ್ತು. ಸೊ ಈ ಪ್ರಶ್ನೆಗೆ ಹೇಗೆ ಉತ್ತರ ಬರಿಬೋದು, what is the model answer, ಮಾದರಿ ಉತ್ತರ ಏನು ಅಂತ ನಾನಿಲ್ಲಿ ಡಿಸ್ಕಸ್ ಮಾಡ್ತೀನಿ. ನೋಡಿ, ಇಂಥ ಪ್ರಶ್ನೆ ಬಂದಾಗ, ಸಾಹಿತ್ಯದ ವಿಷಯದ ಬಗ್ಗೆ ಪ್ರಶ್ನೆ ಬಂದಾಗ ಆಧುನಿಕ ಕನ್ನಡ ಸಾಹಿತ್ಯದ ಸಾಹಿತ್ಯ ಪ್ರಕಾರಗಳು ಯಾವುವು ಅಂತ ಲಿಸ್ಟ್ ಮಾಡೋ ಬದಲು ಮೊದಲು ಆಧುನಿಕ ಕನ್ನಡ ಸಾಹಿತ್ಯ ಅಂದ್ರೆ ಏನು ಅಂತ ನೀವು ವಿವರಣೆ ಕೊಡಬೇಕಾಗುತ್ತೆ. ಅದಕ್ಕಿಂತನೂ ಮುಂಚೆ ಸಾಹಿತ್ಯ ಅಂದ್ರೆ ಏನು ಅಂತ ವಿವರಣೆ ಕೊಟ್ಟರೆ ಇನ್ನೂ ಬೆಟರ್. ಸೊ ನಾನು ನೋಡಿ ಇಂಟ್ರೊಡಕ್ಷನ್ ರೆಡಿ ಮಾಡಿದ್ದೀನಿ, ಅಥವಾ ಈ ಇಂಟ್ರೊಡಕ್ಷನ್ ನೀವು ನೆನಪಿಟ್ಕೊಳ್ಬಹುದು. ಸಾಹಿತ್ಯ ಅಂದ್ರೆ ಏನು ಅಂತ ಡೆಫಿನೇಷನ್ ಬಂದಾಗ ಸುಮ್ಮನೆ ಬರ್ದದ್ದೆಲ್ಲವೂ ಸಾಹಿತ್ಯ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ, ಅದನ್ನು ಕಾವ್ಯಾತ್ಮಕವಾಗಿ ಹೇಳಬೇಕು. ಉತ್ತರದಲ್ಲಿ ನಾವು ಕಾವ್ಯಾತ್ಮಕತೆಯನ್ನು ತರಬೇಕು. ಸೊ ಹಾಗಾಗಿ ನೀವು ಯಾವ ರೀತಿ ಹೇಳ್ಬೋದು ಅಂತ ಹೇಳಿದ್ರೆ, ಒತ್ತರಿಸಿ ಬರುವ ಸಂಚಾರಿ ಭಾವಗಳು ಅಕ್ಷರಗಳಲ್ಲಿ ಸ್ಥಾಯಿಯಾಗುವುದೇ ಸಾಹಿತ್ಯ. ನೋಡಿ, ಕಾವ್ಯ ಮೀಮಾಂಸೆಯ ಅಂಶಗಳನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ಸಂಚಾರಿ ಭಾವ, ಸ್ಥಾಯಿ, ಇದೆಲ್ಲ ಕಾವ್ಯ ಮೀಮಾಂಸೆಯ ಟರ್ಮಿನಾಲಜೀಸ್. ಸೊ ಇದನ್ನ ಸೇರಿಸಿ ನೀವು ಡೆಫಿನೇಷನ್ ಬರೆದಾಗ ಕಾವ್ಯಾತ್ಮಕತೆ ಬರುತ್ತೆ. ಸೊ ನೀವು ಈ ಥರ ಹೇಳ್ಬೋದು, ಒತ್ತರಿಸಿ ಬರುವ ಸಂಚಾರಿ ಭಾವಗಳು ಅಕ್ಷರಗಳಲ್ಲಿ ಸ್ಥಾಯಿಯಾಗುವುದೇ ಸಾಹಿತ್ಯ. ಸುದೀರ್ಘವೂ ಶ್ರೀಮಂತವೂ, ಈಗ ಆಧುನಿಕ ಸಾಹಿತ್ಯ ಅಂದ್ರೆ ಏನು ಅಂತ ಹೇಳಬೇಕು. ಸುದೀರ್ಘವೂ ಶ್ರೀಮಂತವೂ ಆದ ಕನ್ನಡ ಸಾಹಿತ್ಯ ಪರಂಪರೆ, ಪ್ರಖರವೂ ಪ್ರಭಾವಿಯೂ ಆದ ಇಂಗ್ಲಿಷ್ ಸಾಹಿತ್ಯಗಳ ಸಮಾಗಮದ ಸಂತಾನವೇ ಆಧುನಿಕ ಕನ್ನಡ ಸಾಹಿತ್ಯ. ಅಂದ್ರೆ ಆಧುನಿಕ ಕನ್ನಡ ಸಾಹಿತ್ಯ ಹೇಗೆ ಉಗಮ ಆಯಿತು ನೋಡಿ, ಇದು ಕೂಡ ಮೈಸೂರು ಯೂನಿವರ್ಸಿಟಿ ನೋಟ್ಸ್ ಅಲ್ಲಿರುವಂತಹ ಲೈನ್ಸ್. ಯಾವುದು ಆಧುನಿಕ ಕನ್ನಡ ಸಾಹಿತ್ಯ ಅಂದ್ರೆ ಏನು ಅನ್ನೋ ಪ್ರಶ್ನೆ ಬಂದಾಗ, ಸುದೀರ್ಘವೂ ಶ್ರೀಮಂತವೂ ಆದ ಕನ್ನಡ ಸಾಹಿತ್ಯ ಪರಂಪರೆ ಮತ್ತೆ ಪ್ರಖರವೂ ಪ್ರಭಾವಿಯೂ ಆದಂತಹ ಇಂಗ್ಲಿಷ್ ಸಾಹಿತ್ಯಗಳ ಸಮ್ಮಿಲನದ ಪ್ರೊಡಕ್ಟ್ ಅಥವಾ ಸಮಾಗಮದ ಸಂತಾನವೇ ಆಧುನಿಕ ಕನ್ನಡ ಸಾಹಿತ್ಯ ಅಂತ ಬರೀಬಹುದು. ಅಥವಾ ನೀವು ಇದು ಲಾಂಗ್ ಆಯ್ತು ಅಂತ ಹೇಳಿದಾದ್ರೆ, ಸುದೀರ್ಘವೂ ಶ್ರೀಮಂತವೂ ಆದ ಅನ್ನೋ ಬದಲು ಅಗಾಧವಾದ, ಸಿಂಪ್ಲಿಫೈ ಮಾಡೋದಕ್ಕೆ ಅಗಾಧವಾದ ಕನ್ನಡ ಸಾಹಿತ್ಯ ಪರಂಪರೆ, ಪ್ರಖರವೂ ಪ್ರಭಾವಿಯಾದ ಅಂತ ಇದೆ ಅಲ್ವಾ, ಅಲ್ಲಿ ಅನನ್ಯವಾದ ಇಂಗ್ಲಿಷ್ ಸಾಹಿತ್ಯಗಳ ಸಮಾಗಮದ ಸಂತಾನವೇ ಆಧುನಿಕ ಕನ್ನಡ ಸಾಹಿತ್ಯ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯ ಪರಂಪರೆ ಅಗಾಧವಾಗಿತ್ತು, ಹಾಗಾಗಿ ಅಗಾಧವಾದದ್ದು. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಪಾಶ್ಚಾತ್ಯರ ಪ್ರಭಾವವಾದಾಗ ಅದು ಪಾಶ್ಚಾತ್ಯ ಏನೋ ಹೊಸತು ಅಂತ ಅನಿಸ್ತು. ಸೊ ಅದೊಂದು ಡಿಫರೆಂಟ್, ಯುನೀಕ್ ಆಗಿರುವಂಥದ್ದು, ಅನನ್ಯವಾದ ಇಂಗ್ಲಿಷ್ ಸಾಹಿತ್ಯಗಳ ಸಮಾಗಮದ ಸಂತಾನವೇ ಆಧುನಿಕ ಕನ್ನಡ ಸಾಹಿತ್ಯ ಅಂತ ಹೇಳಿ, ಅದಾದ ನಂತರ ಈ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸಂಚಾರಿ ಭಾವಗಳು ಈ ಕೆಳಗಿನ ಪ್ರಮುಖ ವಿಭಾಗಗಳಲ್ಲಿ ಸ್ಥಾಯಿಯಾಗಿವೆ.
ಅಂದ್ರೆ ಯಾವ ರೀತಿಯಾಗಿ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸಾಹಿತ್ಯ ಪ್ರಕಾರಗಳು ಇದಾವೆ ಅಂತ ನೀವು ಹೇಳಬಹುದು. ಸೊ ಅದನ್ನ ಮತ್ತೆ ಕಾದಂಬರಿ, ನಾಟಕ, ಸಣ್ಣ ಕತೆ ಅಂತ ಅಂತ ಫಾಸ್ಟ್ ಫಾಸ್ಟ್ ಬರೆಯೋದ್ರ ಬದಲು ಆರ್ಗನೈಸ್ಡ್ ಆಗಿ ಬರೀಬೇಕು. ಹೇಗೆ ಆರ್ಗನೈಸ್ಡ್ ಆಗಿ ಬರೀಬಹುದು ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಇಂಟ್ರೊಡಕ್ಷನ್ ಅಲ್ಲಿ ಒಂದು ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ. ಏನಂದ್ರೆ, ಆಧುನಿಕ ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಂಪರೆ ಮತ್ತು ಇಂಗ್ಲಿಷ್ ಸಾಹಿತ್ಯಗಳ ಸಮ್ಮಿಲನದ ಮೊತ್ತ ಅಂತ, ಅಥವಾ ಸಮ್ಮಿಲನದ ಒಂದು ಉತ್ಪನ್ನ ಅಂತ ಹೇಳ್ತಾ ಇದ್ದೀವಿ. ಹಾಗಿದ್ದಾಗ ಆಧುನಿಕ ಕನ್ನಡ ಸಾಹಿತ್ಯವು ಕನ್ನಡ ಸಾಹಿತ್ಯ ಪರಂಪರೆಯಿಂದನೂ ಒಂದಷ್ಟನ್ನು ಎರವಲಾಗಿ ಪಡೆದುಕೊಂಡಿರುತ್ತೆ, ಇಂಗ್ಲಿಷ್ ಸಾಹಿತ್ಯದಿಂದನೂ ಒಂದಷ್ಟು ವಿಷಯಗಳನ್ನ ಎರವಲನ್ನಾಗಿ ಪಡೆದುಕೊಂಡಿರುತ್ತೆ. ಸೊ ನಮ್ಮ ಉತ್ತರ ಮೇನ್ ಬಾಡಿ ಕೂಡ ಅದೇ ಡಿವಿಷನ್ ಅಲ್ಲಿ ಕಂಡು ಬರಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಕನ್ನಡ ಸಾಹಿತ್ಯದ ಸಾಹಿತ್ಯ ಪ್ರಕಾರಗಳು ಎರಡು ವಿಧವಾಗಿ, ಸಾರಿ, ಆಧುನಿಕ ಕನ್ನಡ ಸಾಹಿತ್ಯದ ಪ್ರಕಾರಗಳು ಎರಡು ವಿಧವಾಗಿವೆ. ಒಂದು, ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಕಾರಗಳ ಮುಂದುವರಿಕೆ ಕೂಡ ನಮಗೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಇದ್ದಂತಹ ಪ್ರಮುಖ ಕಾವ್ಯ ಪ್ರಕಾರಗಳು ಯಾವುವು? ಎರಡೇ, ಒಂದು ಕಾವ್ಯ, ಇನ್ನೊಂದು ನಾಟಕ. ಅದು ಬಿಟ್ಟು ನಮಗೆ ಬೇರೆ ಸಾಹಿತ್ಯ ಪ್ರಕಾರಗಳು ಕಂಡುಬರಲ್ಲ. ಕಾವ್ಯ, ಕಾವ್ಯ ಬಿಟ್ಟರೆ ನಾಟಕ. ಅದು ನಮಗೆ ಹೊಸಗನ್ನಡ ಸಾಹಿತ್ಯ ಅಥವಾ ಆಧುನಿಕ ಸಾಹಿತ್ಯದಲ್ಲೂ ಕೂಡ ಕಂಡುಬರುತ್ತೆ. ಹೇಗೆ? ಮಹಾಕಾವ್ಯ ಉದಾಹರಣೆ ಕೊಟ್ಟರೆ ಸಾಕು, ಮಹಾಕಾವ್ಯ ಏನು ಅಂತ ನೀವು ವಿವರಣೆ ಕೊಡಬೇಕಾಗಿಲ್ಲ. ಮಹಾಕಾವ್ಯ ಅದಕ್ಕೆ ಉದಾಹರಣೆ ಕೊಡ್ತಾ ಹೋದ್ರೆ ಯಾವ್ಯಾವ ಮಹಾಕಾವ್ಯ ಇದಾವೆ ನಮ್ಮಲ್ಲಿ? ಶ್ರೀ ರಾಮಾಯಣ ದರ್ಶನಂ ಕುವೆಂಪು, ಭಾರತ ಸಿಂಧೂ ರಶ್ಮಿ ವಿಕ್ರಾ ಗೋಕಾಕ್, ರಾಮಾಶ್ವಮೇಧನು ಬರಿಬೋದು. ಯಾರ್ದು? ನಂದಳಿಕೆ ಲಕ್ಷ್ಮೀನಾರಾಯಣ ಅಥವಾ ಮುದ್ದಣಂದು ರಾಮಾಶ್ವಮೇಧ ಬರಿಬಹುದು. ಯಾಕಂದ್ರೆ ಹೊಸಗನ್ನಡ ಸಾಹಿತ್ಯದ ಮುಂಗೋಳಿ ಅವನಾಗಿರೋದ್ರಿಂದ ಅವನನ್ನು ಇನಿಷಿಯಲ್ ಅಲ್ಲೇ ಮೆನ್ಷನ್ ಮಾಡಿದ್ರೆ ಸಾಕು, ಅಥವಾ ಎರಡರಲ್ಲೇ ಮುಗಿಸ್ಬೋದು. ಶ್ರೀ ರಾಮಾಯಣ ದರ್ಶನಂ ಕುವೆಂಪು, ಭಾರತ ಸಿಂಧೂ ರಶ್ಮಿ ವಿಕ್ರ ಗೋಕಾಕ್. ಇದೇ ಮೋಸ್ಟ್ ಫೇಮಸ್ ಎಕ್ಸಾಂಪಲ್ಸ್ ಅನ್ನೇ ನಾವು ಬರೆದ್ರೆ ಉತ್ತಮ, ನೆನ್ಪಿಡೋದಿಕ್ಕೂ ಈಸಿ, ಇವ್ಯಾಲ್ಯೂಯೇಟರ್ಗೂ ಇವರು ಇದರ ಬಗ್ಗೆನೂ ತಿಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಈ ತರ. ಅದಾದ ನಂತರ ನಾಟಕಗಳು ಯಾವ್ದ್ಯಾವ್ದಿವೆ, ನಮಗೆ ಯಾವ ಸಿಲೆಬಸ್ಗಿದೆ ಅಂಥದ್ದು ಬರೆದ್ರೆ ಮಾತ್ರ ಸಾಕು. ನಾಟಕಗಳು ಯಾವುದು? ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್ ಕುವೆಂಪು, ತುಗಲಕ್, ಹಿಟ್ಟಿನ ಹುಂಜ, ಗಿರೀಶ್ ಕಾರ್ನಾಡ್. ನಮ್ಗಿದ್ದದ್ದು ಬರೆದ್ರು ಸಾಕು ನೀವು, ಶೂದ್ರ ತಪಸ್ವಿ, ತುಗಲಕ್. ಮತ್ತೆ ನಾಟಕಗಳು ಬಂದಾಗ ನಾವು ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕೆಲವು ನಾಟಕ ಕಂಪನಿಗಳನ್ನ ಅಥವಾ ನಾಟಕಕ್ಕೆ ಫೇಮಸ್ ಆದಂತಹ ವ್ಯಕ್ತಿಗಳನ್ನ ಮೆನ್ಷನ್ ಮಾಡಿದ್ರೆ ಇನ್ನೂ ಉತ್ತಮ. ಟಿ.ಪಿ. ಕೈಲಾಸಮನ್ನ ಏನಂತ ಕರೀತೇವೆ? ಕನ್ನಡದ ಪ್ರಹಸನದ ಪಿತಾಮಹ ಅಂತ ಕರೀತಾರೆ. ಹಾಗಾಗಿ ಕೂತಲ್ಲಿ ಕಂಪನಿ ನಿಂತಲ್ಲಿ ನಾಟಕ ಅಂತ ಹೇಳ್ತಾರೆ ಟಿ.ಪಿ. ಕೈಲಾಸಂ ಬಗ್ಗೆ ಹೇಳುವಾಗ. ಸೊ ಅದನ್ನ ಮೆನ್ಷನ್ ಮಾಡಬಹುದು. ಆದ್ರೆ ಇಲ್ಲಿ ನೀವು ಇನ್ನೊಂದು ಡೈಮೆನ್ಷನ್ ಕೊಡಬೇಕು, ಏನು ಅಂತ ಹೇಳಿದ್ರೆ, ಪಾಶ್ಚಾತ್ಯರ ಪ್ರಭಾವದಿಂದಾಗಿ ಕನ್ನಡದಲ್ಲಿ ದುರಂತ ನಾಟಕಗಳ ಕಲ್ಪನೆ ಬೆಳೆಯಿತು. ಇದು ನಿಮಗೆ ಹೊಸಗನ್ನಡ ಸಾಹಿತ್ಯದ ಆರಂಭದಲ್ಲಿ ಅಥವಾ ಆಧುನಿಕ ಕನ್ನಡ ಸಾಹಿತ್ಯ, ನವೋದಯ ಸಾಹಿತ್ಯದ ಆರಂಭದಲ್ಲಿ ಕಂಡುಬರುತ್ತೆ. ಪಾಶ್ಚಾತ್ಯದಲ್ಲಿ ಕಂಡುಬರುವಂತಹ ದುರಂತ ಮತ್ತು ರುದ್ರ ನಾಟಕಗಳ ಪರಿಕಲ್ಪನೆ ಕನ್ನಡದಲ್ಲಿ ಬೆಳೆಯಿತು. ಇದನ್ನು ಎಸ್ಟಾಬ್ಲಿಷ್ ಮಾಡೋದು. ಉದಾಹರಣೆ BM ಶ್ರೀಕಂಠಯ್ಯವರ ಅಶ್ವತ್ಥಾಮನ್ ಅನ್ನೋದನ್ನ ಒಂದು ಉದಾಹರಣೆ ಕೊಟ್ಟು ಮುಗಿಸ್ಬೋದು. ಸೊ ಇಲ್ಲಿಗೆ ಪಾಶ್ಚಾತ್ಯರ ಸಾಹಿತ್ಯದ ಮುಂದುವರಿಕೆ, ಸಾರಿ, ಕನ್ನಡ ಪ್ರಾಚೀನ ಸಾಹಿತ್ಯದ ಮುಂದುವರಿಕೆ ಅನ್ನೋದು ಮುಗಿಯಿತು. ಈಗ ನೆಕ್ಸ್ಟ್ ಪಾಶ್ಚಾತ್ಯರ ಪ್ರೇರಣೆಯಿಂದ ಕನ್ನಡದಲ್ಲಿ ಬಂದಂತಹ ಸಾಹಿತ್ಯ ಪ್ರಕಾರಗಳು ಯಾವುವು ಅಂತ ಅನ್ನೋದನ್ನ ನಾವು ಬರಿತಾ ಹೋಗ್ಬೇಕು. ನಮ್ಮ ಸಿಲೆಬಸ್ಗಿರುವಂಥದ್ದನ್ನು ನೆನಪಿಟ್ಟು ಮಾಡಿದ್ರೆ ಆಯ್ತು. ಕಾದಂಬರಿ ಪಾಶ್ಚಾತ್ಯರ ಪ್ರಭಾವದಿಂದ ಬಂದಂಥದ್ದು, ಮುಂಚೆ ಇರಲಿಲ್ಲ. ಸಣ್ಣ ಕತೆ, ಹೊಸಗನ್ನಡ ಕವಿತೆ ಇದೆ ನಮಗೆ. ಹೊಸಗನ್ನಡ ಕವಿತೆ ಏನು? ಭಾವಗೀತೆಗಳು. ಸೊ ಅವುಗಳನ್ನು ಮೆನ್ಷನ್ ಮಾಡ್ತಾ ಹೋಗ್ಬೇಕು. ಸೊ ಮೊದಲನೇದು, ಕಾದಂಬರಿ ಬರೆಯುವುದಕ್ಕಿಂತ ಮುಂಚೆ ಸಣ್ಣ ಕತೆ ಬರೀಬೇಕು. ಸಣ್ಣ ಕತೆಗಳೇನು? ಕೆಲವೇ ಕೆಲವು ಪುಟಗಳಲ್ಲಿ ಸೀಮಿತ ಪಾತ್ರವರ್ಗವಿರುವ ಗದ್ಯ ಪ್ರಕಾರ. ಗದ್ಯ ಪ್ರಕಾರ ಯಾಕಂದ್ರೆ ಪ್ರಾಚೀನರ ಮುಂದುವರಿಕೆಯಲ್ಲಿ ನಮಗೆ ಕಂಡು ಬರೋದು ಕಾವ್ಯಗಳು ಮಾತ್ರ. ಸೊ ಇದು ಗದ್ಯ ಪ್ರಕಾರ. ನಮಗೆ ಸಿಲೆಬಸ್ಗಿರೋ ಸಣ್ಣ ಕತೆಗಳನ್ನು ಉದಾಹರಣೆ ಕೊಟ್ಟರೆ ಆಯ್ತು. ಯಾವುದು ಉದಾಹರಣೆ? ಮೊಸರಿನ ಮಂಗ, ನವೋದಯದಿಂದ ಒಂದು, ಪ್ರಗತಿಶೀಲದಿಂದ ಒಂದು, ದಲಿತ ಬಂಡಾಯದಿಂದ ಒಂದು, ನವ್ಯರಿಂದ ಒಂದು ಕೊಟ್ಟರೆ ಆಯ್ತು. ಮೊಸರಿನ ಮಂಗಮ್ಮ ಮಾಸ್ತಿ, ಕೊನೆಯ ಗಿರಾಕಿ ನಿರಂಜನ, ಸೆರೆ ಚಿತ್ತಾಲರು, ಅಮಾಸ ದೇವನೂರು. ಇಷ್ಟು ಉದಾಹರಣೆ ಕೊಟ್ಟರೆ ಸಾಕು. ಅದಾದ ನಂತರ ನಿಮಗೆ ಇದ್ರೆ ಬರಿಬೋದು. ಈಗಲೂ ಕೂಡ ಅನೇಕ ಪತ್ರಿಕೆಗಳು ಪ್ರಕಾಶನಗಳು ಪ್ರತಿ ವರ್ಷ ಸಣ್ಣ ಕಥಾ ಸ್ಪರ್ಧೆಗಳನ್ನು ಆಯೋಜಿಸಿ ಕತೆಗಾರರನ್ನ ಪ್ರೋತ್ಸಾಹ ನೀಡ್ತಾ ಇವೆ. ನೀವು ಪ್ರಜಾವಾಣಿ ನೋಡಿದ್ರೆ, ವಿಜಯ ಕರ್ನಾಟಕ, ಇವರೆಲ್ಲ ಕಥಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಾರೆ. ಹಾಗಾಗಿ ಅದನ್ನು ಮೆನ್ಷನ್ ಮಾಡಬಹುದು. ಫೈನ್. ನೆಕ್ಸ್ಟ್ ಕಾದಂಬರಿ, ಸಾರಿ, ಸಣ್ಣ ಕತೆ ಆದ ನಂತರ ಕಾದಂಬರಿಗಳಿಗೆ ಹೋಗಬೇಕು. ಕಾದಂಬರಿಗಳು ಏನು? ಕಾದಂಬರಿಗಳು ಸಣ್ಣ ಕತೆ, ಕಥಾ ಪ್ರಕಾರ ಹೌದು, ಬಟ್ ವಿಸ್ತೃತವಾದಂತಹ ಒಂದು ಕಥಾ ಪ್ರಕಾರ, ಗದ್ಯ ಪ್ರಕಾರ, ವಿಸ್ತೃತವಾದ ಗದ್ಯ ಪ್ರಕಾರ, ಇಷ್ಟೇ ಸಾಕು. ಉದಾಹರಣೆ ನಮ್ಗೆ ಸಿಲೆಬಸ್ಗಿದ್ದದ್ದು ಅಗೇನ್ ಬೆಟ್ಟದ ಜೀವ ಕಾರಂತರು, ಮಾಧವಿ ಅನುಪಮ ನಿರಂಜನ, ಒಡಲಾಳ ದೇವನೂರು. ಮತ್ತೆ ನಿಮ್ಗೆ ಯಾವುದಾದ್ರೂ ಇತ್ತೀಚೆಗೆ ಬಂದಿರುವಂತಹ ಕಾದಂಬರಿಗಳು ಗೊತ್ತಿದ್ರೆ ಬರಿಬೋದು. ಭೈರಪ್ಪನವರ ಬಗ್ಗೆನೂ ಬರಿಬೋದು, SL ಭೈರಪ್ಪನವರ ಬಗ್ಗೆನೂ ಬರಿಬೋದು. ಈಗಲೂ ಕೂಡ ಬಹು ಪ್ರಸಿದ್ಧಿ ಪಡೆದ ಅಥವಾ ಬಹಳ ಏನು ಮಾರಾಟಕ್ಕೊಳಗಾಗುವಂತಹ ಕಾದಂಬರಿಗಳನ್ನು ಈಗಲೂ SL Bhyrappa ಅವರು ಬರೀತಾರೆ ಅಂತ ಬರಿಬೋದು. ಅಥವಾ ಕನ್ನಡದಲ್ಲಿ ಬೇರೆ ಯಾವುದಾದ್ರೂ ಗೊತ್ತಿದ್ರೆ, ನಾನು ಇತ್ತೀಚೆಗೆ ಓದಿರುವಂಥ ತೇಜೋ ತುಂಗಭದ್ರ, ಒಂದು 2 years back ಬಂದಂತಹ ಕಾದಂಬರಿ, ಬಹಳ ಅದ್ಭುತವಾದಂತಹ ಕಾದಂಬರಿ. ಯಾರಾದರೂ ಕನ್ನಡ ಸಾಹಿತ್ಯ ಆಸಕ್ತರಿದ್ದರೆ ಅದನ್ನು ಓದಬಹುದು.
ಪೋರ್ಚುಗೀಸ್ ಮತ್ತು ವಿಜಯನಗರ ಸಂದರ್ಭದಲ್ಲಿ ನಡೆದಂತಹ ಕರ್ನಾಟಕದ ಸೊಸೈಟಿ, ಸಮಾಜ ಹೇಗಿತ್ತು ಅದರ ಕುರಿತಾದಂತಹ ಒಂದು ಕಾದಂಬರಿ ವಸುಧೇಂದ್ರ ಅವರು ಬರೆದಂಥ ಬಹಳ ಅದ್ಭುತವಾದ ಕಾದಂಬರಿ. ಅದನ್ನು ನೀವು ಮೆನ್ಷನ್. ಸೊ ಇದನ್ನು ಬರೆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಒಂದೊಂದ್ಸಲ ಪ್ರೆಸೆಂಟ್ ಇರೋದನ್ನ ಇವ್ಯಾಲ್ಯೂಯೇಟರ್ಗಳಿಗೂ ಇದರ ಬಗ್ಗೆ ಗೊತ್ತಿರುತ್ತೆ, ಅವರು ಓದಿರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆಗ ನೀವು ಕನ್ನಡವನ್ನ ಬಹಳ ಆಸಕ್ತಿಯಿಂದ ತಗೊಂಡಿದ್ದೀರಾ, ಆಪ್ಷನಲ್ ಆಗಿ ಸಿಲೆಬಸ್ಗೆ ಹೊರತಾದದ್ದನ್ನು ಕೆಲವೊಂದು ತಿಳ್ಕೊಂಡಿದ್ದೀರಾ ಅನ್ನೋದು ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಅದು ಸ್ವಲ್ಪ ಅಡ್ವಾಂಟೇಜ್ ಆಗಬಹುದು, ಬರೆಯದಿದ್ರೂ ಏನು ತಪ್ಪಿಲ್ಲ. ಸೊ ಸಣ್ಣ ಕಥೆ ಆಯಿತು, ಕಾದಂಬರಿ ಆಯಿತು. ನೆಕ್ಸ್ಟ್ ಇರುವಂಥದ್ದು ಭಾವಗೀತೆಗಳು. ಹೊಸಗನ್ನಡ ಸಾಹಿತ್ಯದ್ದು ಬಹುದೊಡ್ಡ ಪ್ರಕಾರ, ಆಧುನಿಕ ಕನ್ನಡ ಸಾಹಿತ್ಯದ ಬಹುದೊಡ್ಡ ಪ್ರಕಾರ ಏನು ಭಾವಗೀತೆಗಳು? ಕವಿಯು ಆಂತರಿಕ ಭಾವನೆಗಳನ್ನು ಕವನದ ಮೂಲಕ ವ್ಯಕ್ತಪಡಿಸುವುದು ಕವನಗಳು. ಸೊ ಇದಕ್ಕೆ ನಾವು ಉದಾಹರಣೆಗಳನ್ನು ಕೊಡಬೇಕು. ಭಾವಗೀತೆಗಳಲ್ಲಿ ತುಂಬ ವಿಭಾಗಗಳಿದ್ದಾವೆ. ಉದಾಹರಣೆಗೆ ಪ್ರಗಾತ, ಓಡ್ ಅಂತ ಕರೀತಾರೆ ಇಂಗ್ಲಿಷಲ್ಲಿ, ಸುನೀತ, ಸಾನೆಟ್, ಕಥನಗೀತೆ, ಶೋಕಗೀತೆ, ಕಿರುಚಿತ್ರ. ಸೊ ಈ ರೀತಿಯಾಗಿ ಅಂದ್ರೆ ಓಡ್, ಸಾನೆಟ್, ಎಲಿಜಿ, ಇಡಿಲ್ ಅಂತ ಪ್ರಕಾರಗಳು ಯಾವುದರಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ. ಸೊ ಅವುಗಳನ್ನು ನಾವು ಹೇಳಬೇಕಾಗುತ್ತೆ ಭಾವಗೀತೆ. ಸೊ ಇದು ಮಾಡಿದ್ರೆ ಅಡ್ವಾಂಟೇಜ್ ಜಾಸ್ತಿ. ಮತ್ತೆ ಕನ್ನಡದಲ್ಲಿ ಪ್ರಗಾತ ಯಾವುದಿತ್ತು, ಸುನೀತ ಯಾವುದಿತ್ತು, ಕಥನಗೀತೆ ಯಾವುದಿತ್ತು, ಶೋಕಗೀತೆ ಯಾವುದಿತ್ತು, ಕಿರುಚಿತ್ರ ಯಾವುದಿತ್ತು ಅಂತ ಒಂದೊಂದು ಎಕ್ಸಾಂಪಲ್ ಕೊಟ್ಟರು ಸಾಕು. ನಾನು ಏನು ಕೊಟ್ಟಿದ್ದೀವಿ ಇದನ್ನೇ ನೀವು ನೆನ್ಪಿಟ್ಕೊಂಡು ಎಕ್ಸಾಮಲ್ಲಿ ಬರೆದ್ರೆ ಸಾಕು. ಕನ್ನಡದಲ್ಲಿ ಪ್ರಗಾತ ಯಾವುದು? ಬೇಲೂರಿನ ಶಿಲಾಬಾಲಿಕೆ DVG ಅವರದು. ಸುನೀತ ಅಂದ್ರೆ ಸಾನೆಟ್, ಸಮರ್ಪಣ ಮಾಸ್ತಿ ಅವರದು. ನಿಮಗೆ ಬೇಂದ್ರೆ ಅವ್ರದ್ದು ಯಾವುದಾದ್ರೂ ಸಾನೆಟ್ ಗೊತ್ತಿದ್ರೆ ಅದನ್ನು ಬರಿಬೋದು, ಬೇಂದ್ರೆ ಅವ್ರದ್ದು ಸಾನೆಟ್ಗಳಿದ್ದಾವೆ. ಕಥನಗೀತೆ ಕುವೆಂಪು ಅವ್ರದ್ದು ಕರಿಸಿದ್ದ. ಅಂದ್ರೆ ನಾನು ಯಾವುದು ಫೇಮಸ್ ಇದಾವೆ ನೋಡಿ ಅದನ್ನೇ ಮೆನ್ಷನ್ ಮಾಡ್ತಾ ಇದ್ದೀನಿ, ಸಿವ್ಯಾಲ್ವೇಟರ್ಗೂ ಗೊತ್ತಿರುತ್ತೆ. ಶೋಕಗೀತೆ ಬೇಂದ್ರೆ ಅವ್ರದ್ದು ಹಾಡು ಪಾಡು, ಕಿರುಚಿತ್ರ ಕುವೆಂಪು ಅವ್ರದ್ದು ಹೊಲದ ಹುಡುಗಿ. ಸೊ ಇಷ್ಟು ಬರೆದ್ರೆ ಸಾಕು, ಇದರ ಡಿಟೇಲ್ ಬೇಕಾಗಿಲ್ಲ. ಫೈನ್. ಅದಾದ ಬಳಿಕ ಮತ್ತೆ ನೀವು ಹೇಳ್ಬೋದು ಭಾವನೆಗಳ ಅನುಸಾರ ಭಕ್ತಿಗೀತೆ, ದೇಶಭಕ್ತಿಗೀತೆ, ಪ್ರೇಮ ಕವನ ಇತ್ಯಾದಿ ವಿಂಗಡಣೆಗಳು ಇದಾವೆ ಅಂತ ಮೆನ್ಷನ್ ಮಾಡಿದ್ರೆ ಸಾಕು, ಉದಾಹರಣೆ ಕೊಡುವ ಅವಶ್ಯಕತೆ ಇಲ್ಲ. ಫೈನ್. ಇದಾದ ಬಳಿಕ ಮತ್ತೆ ಪ್ರಮುಖ ಹೊಸಗನ್ನಡದಲ್ಲಿ ಸಿಗುವಂಥದ್ದು, ಇದನ್ನೆಲ್ಲ ನಾವು ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ, ಬಿಟ್ಟು ಹೋಗ್ತೀವಿ ಎಕ್ಸಾಮಲ್ಲಿ. ಬಟ್ ಇದು ಕೂಡ ಹೊಸಗನ್ನಡದ ಸಾಹಿತ್ಯ ಪ್ರಕಾರಗಳೇ. ಯಾವುದು? ಹನಿಗವನ, ಹಾಯ್ಕುಗಳು, ಚೌಪದಿಗಳು. ನೀವು ಡುಂಡಿರಾಜ್ ಅವರ ಹನಿಗವನಗಳನ್ನು ನೋಡಿರ್ಬೋದು. 2 ಅಥವಾ 3 ಲೈನಲ್ಲಿ ಕ್ರಿಸ್ಪ್ ಆಗಿ ಫನ್ ಮೂಲಕ ಯಾವುದಾದ್ರೂ ಒಂದು ವಿಷಯವನ್ನ ಹೇಳ್ತಾರೆ. ಸೊ ಅದು ಹನಿಗವನ, ಡುಂಡಿರಾಜರ ಮೆನ್ಷನ್ ಮಾಡಬಹುದು, he is famous for that. ಹಾಯ್ಕುಗಳು ಅದು ಕೂಡ ಹಾಗೆ ಕ್ರಿಸ್ಪ್ ಆಗಿರುತ್ತೆ, ಶಾರ್ಟ್ ಆಗಿರುತ್ತೆ, ಬಟ್ ಸೀರಿಯಸ್ ವಿಷಯವನ್ನ ಹೇಳ್ತಾರೆ ಹಾಯ್ಕುಗಳಲ್ಲಿ. ಸೊ ಇದು ಜಪಾನ್ ಮೂಲ, 3 ಸಾಲುಗಳು ಇರ್ತವೆ, ಇದು ಕನ್ನಡದಲ್ಲಿದ್ದಾವೆ ಹಾಯ್ಕುಗಳು. ಚೌಪದಿಗಳು ಅಂದ್ರೆ ಹೆಸರಲ್ಲೇ ಇದೆ, 4 ಸಾಲುಗಳು, ಸಣ್ಣ ಕವನ, ದಿನಕರ ದೇಸಾಯಿ ಇದರ ಜನಕ. ಇಷ್ಟು ಮೆನ್ಷನ್ ಮಾಡಿದ್ರು ಸಾಕು.
ಸೊ ನೀವು ಟ್ರೆಡಿಷನಲ್ ನಮಗೆ ಸಿಲೆಬಸ್ಗಿಲ್ಲದ ಪ್ರಕಾರಗಳನ್ನು ಬಿಟ್ಟು ಬೇರೆದ್ದನ್ನು ಹೇಳ್ತೀರಾ ಅನ್ನೋದು ಎಸ್ಟಾಬ್ಲಿಷ್ ಆಗ್ತಾ ಹೋಗುತ್ತೆ. ಅದಾದ ನಂತರ ಮಕ್ಕಳ ಗೀತೆಗಳು, ಮಕ್ಕಳ ಕಥೆಗಳು, ಮಕ್ಕಳ ಸಾಹಿತ್ಯ, ಇದನ್ನು ಮೆನ್ಷನ್ ಮಾಡಬಹುದು. ಇದು ಒಂದು ರೀತಿಯ ಸಾಹಿತ್ಯ ಪ್ರಕಾರ ಅಂತ. ಅದರಲ್ಲೂ ಕತೆ ಕವನಗಳು ಬರ್ತವೆ, ಆದರೆ ನಾವು ಪೇಪರನ್ನು, ನಮ್ಮ ಆನ್ಸರನ್ನು ವೈಡನ್ ಮಾಡ್ಕೊಳ್ಳಿಕ್ಕೆ, ಇನ್ ಡೆಪ್ತ್ ಹೋಗೋದಿಕ್ಕೆ, ಜಾಸ್ತಿ ಅಂಕ ಬರೋ ಥರ ವಿಧ ವಿಧವಾದ ಡೈಮೆನ್ಷನ್ ಕೊಡೋದಕ್ಕೆ ಇದನ್ನು ಮೆನ್ಷನ್ ಮಾಡ್ಬೋದು. ಇದರಲ್ಲೂ ಬರೋದು ಕತೆಗಳು ಮತ್ತು ಗೀತೆಗಳೇ ಮಾತ್ರ. ಇಲ್ಲಿ ಏನು ಸರಳವಾಗಿರುತ್ತೆ, ಪ್ರಾಸಬದ್ಧವಾಗಿರುತ್ತೆ. ಇದಕ್ಕೆ ಉದಾಹರಣೆ ಬರಿಬೋದು ನೀವು ಗೀತೆಗಳಿಗೆ, ಇಲ್ಲಿ ನಾನು ಬರ್ದಿಲ್ಲ ಉದಾಹರಣೆ, ಕುವೆಂಪು ಅವರ ಕಿಂದರಿ ಜೋಗಿ ಬರಿಬೋದು. ಕಥೆಗಳಿಗೆ ಅನುಪಮ ನಿರಂಜನ ಅವರದ್ದೊಂದು ಮಕ್ಕಳಿಗಂತಾನೆ ಒಂದು ಕೃತಿ ಇದೆ, ದಿನಕ್ಕೊಂದು ಕತೆ ಅಂತ, ನೀತಿ ಕಥೆಗಳ ಸಂಗ್ರಹ, ದಿನಕ್ಕೊಂದು ಕಥೆ ಅಂತ. ಸೊ ಅದನ್ನು ಮೆನ್ಷನ್ ಮಾಡ್ಬೋದು, ಅನುಪಮ ನಿರಂಜನ. ಗೀತೆಗಳಿಗೆ ಕುವೆಂಪು ಅವರ ಕಿಂದರಿ ಜೋಗಿಯನ್ನು ಮೆನ್ಷನ್ ಮಾಡಬಹುದು. ಬಟ್ ಇದು ಸಾಹಿತ್ಯ ಪ್ರಕಾರಗಳು ನಾವು ಮುಂಚೆ ಡಿಸ್ಕಸ್ ಮಾಡಿದ ಕತೆ, ಗೀತೆ, ಸಣ್ಣ ಕತೆ, ಗೀತೆಗಳೇ ಇದರ ಒಳಗೆ ಬರುವುದು. ಫೈನ್. ಅದಾದ ನಂತರ ನಾವು ಮತ್ತೆ ಮೆನ್ಷನ್ ಮಾಡಬೇಕಾಗಿರುವಂಥದ್ದು ಪ್ರವಾಸ ಕಥನ. ಇದು ಕೂಡ ಆಧುನಿಕ ಕನ್ನಡ ಸಾಹಿತ್ಯದ ಒಂದು ಸಾಹಿತ್ಯ ಪ್ರಕಾರ. ಅದಕ್ಕೆ ಉದಾಹರಣೆ ಯಾವುದು, ನಿಮ್ಗೆ ಯಾವುದಾದ್ರೂ ಬೇರೆ ಗೊತ್ತಿದ್ರೆ ಬರ್ಬೋದು. ಕಾರಂತರದ್ದೊಂದು ಅಪೂರ್ವ ಪಶ್ಚಿಮ ಅಂತ ಇದೆ. ಸೊ ಅದನ್ನು ನಾನು ಮೆನ್ಷನ್ ಮಾಡಿದ್ದೀನಿ, ಇದು ಫೇಮಸ್. ಫೈನ್. ಅದಾದ ನಂತರ ಪ್ರಬಂಧ ಸಾಹಿತ್ಯ. ಪ್ರಬಂಧ ಸಾಹಿತ್ಯ ಲಲಿತ ಪ್ರಬಂಧ, ಲಘು ಪ್ರಬಂಧ, ಹಾಸ್ಯ ಪ್ರಬಂಧಗಳೆಂಬ ವಿಂಗಡಣೆಗಳಿವೆ. ಅಂದ್ರೆ ಒಂದೇ ಒಂದು ವಿಷಯದ ಬಗ್ಗೆ ಜಾಸ್ತಿಯಾಗಿ ಬರೆಯುವಂತ ಹೋಗುದು. ಅದು ಕಥೆನೂ ಅಲ್ಲ, ಕಾದಂಬರಿನೂ ಅಲ್ಲ. ಆದ್ರೆ ಒಂದು ವಿಷಯವನ್ನ ನಾವೀಗ UPSC essay ಬರೀತೀವಲ್ಲ, ಅದು GS answer ಅಲ್ಲ, ಬಟ್ GS ಆನ್ಸರ್ಗಿಂತ ದೊಡ್ಡದು. ಒಂದು ವಿಷಯವನ್ನ ವಿವಿಧ ರೀತಿಯಾಗಿ ಮಂಡನೆ ಮಾಡ್ತಾ ಹೋಗುವಂಥದ್ದು. ಅಂತ ಪ್ರಬಂಧ ಸಾಹಿತ್ಯನೂ ಕನ್ನಡದಲ್ಲಿ ಇದ್ದಾವೆ. ನಾನು ಓದಿರುವಂಥದ್ದು ಉದಾಹರಣೆ ಒಂದಿದೆ, ಇದು ಬಹಳ ಫೇಮಸ್ ಕೂಡ, ವಸುಧೇಂದ್ರ ಅವರದ್ದು ವರ್ಣಮಯ ಅಂತ. ಸೊ ಅದನ್ನು ನೀವು ಉದಾಹರಣೆ ಕೊಡ್ಬೋದು. ನಿಮಗೆ ಬೇರೆ ಯಾವುದಾದ್ರೂ ಪ್ರಬಂಧಗಳು ಗೊತ್ತಿದ್ರೆ ಅದನ್ನು ಮೆನ್ಷನ್ ಮಾಡಬಹುದು. ನೆಕ್ಸ್ಟ್ ನಮ್ಗೆ ಸಿಲೆಬಸ್ಗಿರುವಂಥದ್ದು ವಿಚಾರ ಸಾಹಿತ್ಯ ಅಥವಾ ವೈಚಾರಿಕ ಸಾಹಿತ್ಯ, ದೇವರು AN ಮೂರ್ತಿರಾಯರು. ನೆಕ್ಸ್ಟ್ ಸಾರಿ, ವಿಮರ್ಶಾ ಸಾಹಿತ್ಯ, ವಿಮರ್ಶಾ ಕೃತಿಗಳು ಕೂಡ ಕನ್ನಡದಲ್ಲಿ ಬಂದಿದ್ದಾವೆ. ವಿವಿಧ ಕೃತಿಗಳ ಅಥವಾ ವಿವಿಧ ಕೃತಿಕಾರರ ವಿಮರ್ಶೆಗಳು ಕನ್ನಡದಲ್ಲಿ ನಡೆದಿವೆ. ಇದು ಕೂಡ ವಿಮರ್ಶೆ ಅನ್ನೋದೇ ಪಾಶ್ಚಾತ್ಯರ ಪರಿಕಲ್ಪನೆ, ಅದನ್ನು ಮೆನ್ಷನ್ ಮಾಡಬಹುದು. ಯಾವುದಿದೆ ಕನ್ನಡದಲ್ಲಿ? ವಚನ ವಿನ್ಯಾಸ ಗಿರಡ್ಡಿ ಗೋವಿಂದರಾಜು, ಕನ್ನಡ ಸಾಹಿತ್ಯ ಸಂಗಾತಿ ಕೀರ್ತಿನಾಥ ಕುರ್ತಕೋಟಿ. ನಾವು ಆಸ್ಪಿರೆಂಟ್ಸ್ ಲಾರ್ಜ್ಲಿ ಓದುವಂತಹ ಕೃತಿಗಳು. ನೀವು ಸಮಗ್ರ ಗದ್ಯ 1, 2 GS Shivarudrappa ಅದನ್ನು ಬೇಕಾದರೂ ಬರೀಬಹುದು. ಫೈನ್. ಅದಾದ ನಂತರ ಆತ್ಮಕಥೆಗಳು ವೆರಿ ಇಂಪಾರ್ಟೆಂಟ್. ಇದು ಆತ್ಮಕಥಾ ಸಾಹಿತ್ಯ ಪ್ರಕಾರ ಆಧುನಿಕ ಕನ್ನಡ ಸಾಹಿತ್ಯದ ಒಂದು ಪ್ರಮುಖ ಸಾಹಿತ್ಯ ಪ್ರಕಾರ. ಸೊ ಇದರಲ್ಲಿ ಫರ್ದರ್ ಡಿವಿಷನ್ ಮಾಡಬಹುದು ನೀವು. ಹೇಗೆ? ಸ್ವಂತ ರಚನೆ, ಉದಾಹರಣೆಗೆ ಕುವೆಂಪು ಅವರ ಬಗ್ಗೆ ಅವರೇ ಬರೆದ ಆಟೋಬಯೋಗ್ರಫಿ ಅಂತ ಹೇಳ್ತಾರಲ್ಲ ಅದು ನೆನಪಿನ ದೋಣಿಯಲ್ಲಿ. ಇನ್ನೊಂದು ಇತರರು ಬರೆದದ್ದು, ಅಂದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ಇನ್ನೊಬ್ಬ ವ್ಯಕ್ತಿ ಬರೆಯುವಂಥದ್ದು. ಉದಾಹರಣೆಗೆ ಕುವೆಂಪು ಅವರು ವಿವೇಕಾನಂದರ ಕುರಿತು ಬರೆದದ್ದು, ಅಥವಾ ನಿಮಗೆ ಬೇರೆ ಉದಾಹರಣೆ ಇದ್ರೆ ಅದನ್ನು ಬರೀಬಹುದು. ನೆಕ್ಸ್ಟು ಅನುವಾದಿತ, ಬೇರೆ ಭಾಷೆಯಿಂದ ಕನ್ನಡಕ್ಕೆ ಅನುವಾದಿತವಾದಂಥ ಆತ್ಮಕಥೆಗಳು ಇದ್ದಾವೆ. ಉದಾಹರಣೆಗೆ ನಾನು ಓದಿರುವಂಥದ್ದು ಡಾಕ್ಟರ್ APJ Abdul Kalam ಅವರ ಕುರಿತು ಜಯಪ್ರಕಾಶ್ ಪುತ್ತೂರ್ ಅವರು ಅಗ್ನಿಯ ರೆಕ್ಕೆಗಳು ಅಂತ ಒಂದು ಬರೆದಿದ್ದಾರೆ, ಅದನ್ನು ನೀವು ಮೆನ್ಷನ್ ಮಾಡ್ಬೋದು. ಬಟ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಆತ್ಮಕಥೆಗಳನ್ನು ಮೆನ್ಷನ್ ಮಾಡುವಾಗ ನಾವು ದಲಿತ ಬಂಡಾಯ ಸಂದರ್ಭದಲ್ಲಿ ಯಥೇಚ್ಛವಾಗಿ ಆತ್ಮಕಥೆಗಳು ಕಂಡು ಬಂದವು ಅಂತ ಬರೆದು ಉದಾಹರಣೆ ಇನ್ನೂ ಕೆಲವು ಕೊಡಬಹುದು. ಅರವಿಂದ ಮಾಲಗತ್ತಿ ಅವರ ಗೌರ್ಮೆಂಟ್ ಬ್ರಾಹ್ಮಣ, ಮತ್ತೆ ಸಿದ್ಧಲಿಂಗಯ್ಯ ಅವರ ಊರುಕೇರಿ, ಇವುಗಳನ್ನು ನೀವು ಮೆನ್ಷನ್ ಮಾಡಬಹುದು. ಮಾಡಿದ್ರೆ ಉತ್ತಮ. ಯಾಕಂದ್ರೆ ಆತ್ಮಕಥೆಗಳನ್ನು ಬರೆಯುವಾಗ ನಾವು ದಲಿತ ಬಂಡಾಯ ಸಾಹಿತ್ಯವನ್ನು ಮೆನ್ಷನ್ ಮಾಡದಿದ್ರೆ ತಪ್ಪಾಗುತ್ತೆ. ನೆಕ್ಸ್ಟ್ ಇದೆಲ್ಲ ನಾನು ಎಕ್ಸ್ಟ್ರಾ ಅಡಿಷನ್ ಮಾಡಿದ್ದು ಯಾವುದು? ಪತ್ರಿಕೆಗಳ ಅಂಕಣಗಳು, ಅವುಗಳನ್ನು ಸಂಗ್ರಹ ಮಾಡಿ ಬುಕ್ಕಾಗಿ ರಿಲೀಸ್ ಮಾಡ್ತಾರೆ. ಪತ್ರಿಕೆಗಳಲ್ಲಿ ಬರುವಂಥ ಅಂಕಣಗಳಿದಾವಲ್ಲ, ಎಡಿಟೋರಿಯಲ್ಸ್, ಸೊ ಅವುಗಳನ್ನು ಕಂಪೈಲ್ ಮಾಡಿ ಬುಕ್ಕಾಗಿ ರಿಲೀಸ್ ಮಾಡ್ತಾರೆ. ಅದು ಬಹಳ ಫೇಮಸ್. ಉದಾಹರಣೆಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರದ್ದು ಪ್ರಜಾವಾಣಿಯಲ್ಲಿ ರೆಕ್ಕೆ ಬೇರು ಅಂತ ಒಂದು ಬರ್ತಾ ಇತ್ತು. ಸೊ ಅದನ್ನು ಸಂಕಲನ ಮಾಡಿ ಬುಕ್ ಮಾಡಿದ್ದಾರೆ, ಅದು ನಾನು ಓದಿದ್ದೆ, ಸೊ ಅದು ನನಗೆ ಗೊತ್ತಿತ್ತು. ಸೊ ನೀವು ಅದನ್ನು ಮೆನ್ಷನ್ ಮಾಡ್ಬೋದು, ಅದು ನಿಮಗೆ ಬೇರೆ ಗೊತ್ತಿದ್ರು ಬರಿಬೋದು. ಅದಾದ ನಂತರ ಜನಪದ ಸಾಹಿತ್ಯ ಸಂಗ್ರಹಣೆ ಮತ್ತು ಸಂಶೋಧನಾ ಗ್ರಂಥಗಳು. ಜನಪದ ಸಾಹಿತ್ಯದ ಕುರಿತಾಗಿ ವಿಶೇಷವಾಗಿ ಇತ್ತೀಚೆಗೆ ಅನೇಕ ಸಂಶೋಧನೆಗಳು ನಡೆದಿದ್ದು ಅವುಗಳ ಸಂಶೋಧನೆಗಳ ಸಂಗ್ರಹಣವನ್ನು ಪುಸ್ತಕ ರೀತಿಯಲ್ಲಿ ಪ್ರಕಟ ಮಾಡಲಾಗ್ತಾ ಇದೆ. ಸೊ ಅವುಗಳನ್ನು ನಾವು ಮೆನ್ಷನ್ ಮಾಡ್ಬೋದು. ನಮಗೆ ಸಿಲೆಬಸ್ಸಲ್ಲಿ ಇರುವಂತಹ ಉದಾಹರಣೆ ಕೊಟ್ಟರೆ ಆಯಿತು. ಜನಪದ ಗೀತೆಗಳು ಜಿ ಶಂ ಪರಮಶಿವಯ್ಯ, ಜಿ ಶಂಪ, ಇದನ್ನು ಬರಿಬಹುದು. ಬೇರೆ ಕೃತಿಗಳು ನಮಗೆ ಜನಪದ ಕತೆಗಳಿದ್ದಾವೆ, ಅದನ್ನು ಬರಿಬಹುದು. ಸೊ ಗಾದೆಗಳಿದ್ದಾವೆ, ಸಾವಿರದ ಒಗಟುಗಳಿದ್ದಾವೆ, ಇಮ್ರಾಪುರ, ಅದನ್ನಾದ್ರೂ ಮೆನ್ಷನ್, ಯಾವುದಾದ್ರೂ ಒಂದು ಎಕ್ಸಾಂಪಲ್ ಬರೆದ್ರು ಸಾಕು. ಇದಲ್ಲದೆ ಬೇರೆ ಸಾಹಿತ್ಯ ಪ್ರಕಾರಗಳು ಯಾವುದಾದ್ರೂ ಇದ್ರೂ ಕೂಡ ನೀವು ಸೇರಿಸ್ಬೋದು. ಸೊ ನಾನು ಇಷ್ಟು ಮಾಡಿದ್ದೀನಿ ಅಂದರೆ ಸೊ 20 ಮಾರ್ಕಿಗೆ ಸಾಕಾಗುವಷ್ಟು ಕಂಟೆಂಟ್ ಇದೆ. ಅದಾದ ನಂತರ ಕಂಕ್ಲೂಷನಲ್ಲಿ ನೀವು ಕ್ರಿಸ್ಪಾಗಿ, ನಮಗೆ ಫಸ್ಟ್ ಪೇಪರಲ್ಲಿ ತೀರಾ ಅಂದರೆ ಇದು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಆಗಿರೋದ್ರಿಂದ ಜಾಸ್ತಿ ಎಳೆಯುವ ಅವಶ್ಯಕತೆ ಇಲ್ಲ. ಈ ಕಂಕ್ಲೂಷನಲ್ಲಿ ಮೇಲೆ ಏನು ಬರ್ದಿದ್ದೀವಿ ನೋಡಿ, ಅದನ್ನು ಕಂಕ್ಲೂಡ್ ಮಾಡಿ, ಅಂದರೆ ಕಂಪ್ರೈಸ್ ಮಾಡಿ ಬರೆದ್ರೆ ಸಾಕಾಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಹೀಗೆ ಮೇಲಿನ ಅನೇಕ ಪ್ರಕಾರಗಳಲ್ಲಿ ಆಧುನಿಕ ಸಾಹಿತ್ಯ ಕಾಲಘಟ್ಟದಲ್ಲಿ ಸಾಹಿತ್ಯ ರಸ ಹರಿದಿದೆ ಅಂತ. ಯಾಕಂದ್ರೆ ನಾವಿಷ್ಟು ಬರೆದಾಗ್ಲೇ ನಮಗೆ 4 ಪೇಜ್ ಆಗಿದೆ ನೋಡಿ. 20 ಮಾರ್ಕಿಗೆ 4 ಪೇಜ್ ಬರೆಯುತ್ತೆ. 1, 2, 3, 4. 4ನೇ ಪೇಜ್ನ ಎಂಡಿಗೆ ಬಂದಿದ್ದೀವಿ ನಾವು. ನಮಗೆ ಕನ್ಕ್ಲೂಷನ್ ಬರೆಯೋದಕ್ಕೆ ಅಷ್ಟೊಂದು ಇಲ್ಲಿ ಜಾಗನೂ ಇಲ್ಲ, ಅಷ್ಟೊಂದು ಸ್ಕೋಪು ಬರಲ್ಲ. ನೀವು ಇಷ್ಟು ಡಿವಿಷನ್ ಮಾಡಿ ಇಷ್ಟು ಬರೆದ ಅಷ್ಟರಲ್ಲೇ ಮೇನ್ ಬಾಡಿಯಲ್ಲೇ ನೀವು ಇವ್ಯಾಲ್ಯೂಯೇಟರ್ನ ಇಂಪ್ರೆಸ್ ಮಾಡಿರ್ತೀರ. ಸೊ ಹಾಗಾಗಿ ಇಲ್ಲಿ ಕನ್ಕ್ಲೂಷನಲ್ಲಿ ನೀವು ನಿಮ್ಮದು ಏನಾದರೂ ಹೊಸತನಗಳು ಇದ್ದರೆ ಅದನ್ನು ತೋರಿಸ್ಬೋದು, ಅಥವಾ ಮೇಲೆ ನಾವು ಏನು ಹೇಳಿದೀವಿ ನೋಡಿ ಅದನ್ನೇ ಜಿಸ್ಟ್ ಆಗಿ ಹೇಳಿಬಿಟ್ರೆ ಆಯಿತು. ಹೀಗೆ ಮೇಲಿನ ಅನೇಕ ಪ್ರಕಾರಗಳಲ್ಲಿ ಆಧುನಿಕ ಸಾಹಿತ್ಯ ಕಾಲಘಟ್ಟದಲ್ಲಿ ಸಾಹಿತ್ಯ ರಸ ಹರಿದಿದೆ ಅಂತ ಹೇಳಿ ಕನ್ಕ್ಲೂಡ್ ಮಾಡಬಹುದು. ಓಕೆ, ಇನ್ನೊಂದು ಪ್ರಶ್ನೆಯ ಮೂಲಕ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.